ಹಾಯ್ ವಾಣಿ, ಏನು ಮಾಡ್ಲಿಕತ್ತಿ?
ಅಕ್ಕ ಬಾ, ಕರೆಕ್ಟ್ ಟೈಮಿಗೆ ಬಂದು. ಕ್ಯಾರೆಟ್ ಸೀಸನ್ ಅಲ್ಲ, ಕ್ಯಾರೆಟ್ ಹಲ್ವಾ ಮಾಡ್ಬೇಕಂತೆಲ್ಲ ರೆಡಿ ಇಟ್ಕೊಂಡಿನಿ. ಕರೆಕ್ಟ್ ಟೈಮಿಗೆ ಬಂದು ಕ್ಯಾರೆಟ್ ಹಲ್ವಾ ಮಾಡೋಣ.
ಅರೆ ವಾ, ಎಷ್ಟು ಖುಷಿ ಆಯ್ತು ವಾಣಿ. ಕ್ಯಾರೆಟ್ ಹಲ್ವಾ ಅಂದ್ರೆ ಎಲ್ಲರಿಗೂ ಇಷ್ಟ ಅಲ್ಲ?
ಹೌದು.
ಸೊ ಮಕ್ಕಳಿಗಂತೂ ಇನ್ನೂ ಸೇರ್ತದದು.
ಹೌದು.
ಮಾಡೋಣ. ಏನೇನು ಎಲ್ಲ ರೆಡಿ ಇಟ್ಟಿ?
ಇದು ಹುರಿದ ತುರಿದಿದ್ದ ಕ್ಯಾರೆಟ್, ಆಮೇಲೆ ಅದಕ್ಕೆ ತುಪ್ಪ ಬೇಕು, ಆಮೇಲೆ ಹಾಲು ಬೇಕು, ಆಮೇಲೆ ಹಾಂ, ಕಾಜು, ಬಾದಾಮಿ, ಕಿಶ್ಮಿಶ್, ನೀವೇನೇನು ಡ್ರೈ ಫ್ರೂಟ್ಸ್ ಹಾಕೋತೀವಿ ಅಷ್ಟು ರುಚಿ ಆಗ್ತದೆ.
ಹಾಂ, ಹೌದು, ಗೋಡಂಬಿನೂ ಬೇಕು, ಎಲ್ಲ ಡ್ರೈ ಫ್ರೂಟ್ಸು ನಾವೇನು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಆಗ್ತದ.
ಆಮೇಲೆ ಇದಕ್ಕೆ ಇಂಗ್ರೀಡಿಯೆಂಟು ಶುಗರು, ಶುಗರಿಂದನೇ ಮಾಡೋದು.
ಸಕ್ಕರೆ. ಹ್ಞೂ, ಹೌದು.
ಇಷ್ಟೆಲ್ಲ ಸಾಮಾನು ರೆಡಿ ಇಟ್ಕೊಂಡಿನಿ, ಮಾಡೋಣಕ್ಕ.
ಹ್ಞೂ, ಹಾಂ, ಬಾ ಮಾಡೋಣಂತ. ಫಸ್ಟು ತುಪ್ಪ ಹಾಕ್ತೀನಿ, ಒಂದು 4 ಸ್ಪೂನು. ನಾನು ಅಂದ್ಕೊಂಡಿದ್ದು, ನೀ ಎಷ್ಟು ಬೇಕಷ್ಟು ಹಾಕಂತಿ ಅಷ್ಟು ಹಾಕ್ತೇನವ.
ತುಪ್ಪ ಎಷ್ಟು ಹಾಕಿದ್ರು ರುಚಿನೇ ಆಗ್ತದೆ.
ಎಷ್ಟು ಹಾಕಿದ್ರೂ ರುಚಿ ಆಗ್ತದದು.
ಹೌದು.
ಹಾಂ, ಸಾಕಲ್ಲ?
ಫಸ್ಟ್ ತುಪ್ಪ ಹಾಕಿ.
ಹಾಂ, ತುಪ್ಪ ಹಾಕಿ ಕ್ಯಾರೆಟು ನಾವು ಸ್ವಲ್ಪ ಹುರ್ಕೋಬೇಕು.
ಅಂದ್ರೆ ಅದು ಹಸಿ ಹೋಗೋ ತನಕ ಹುರಿಬೇಕಾ ಹೆಂಗೆ?
ಹಸಿ ಹೋಗೋ ತನಕ ನಾವು ಇದು ಹುರ್ಕೋಬೇಕಾಗ್ತದೆ.
ಅಂದ್ರೆ ಇದು ಒಂದು ಕ್ಯಾರೆಟ್ ಒಂದು ಗ್ಲಾಸ್ ಇದ್ರೆ
ಇದು ನಾ 1/4 kg carrot ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ನೀ ಎಷ್ಟು ತುರಿದಿಟ್ಟಿದ್ದಿ?
ಇದು ಅರ್ಧ kg ಅದಕ್ಕ.
ಅರ್ಧ kg ಅದು ಇರ್ಲಿ ತಗೋ, ಹುಡುಗರು ತಿಂತಾರಲ್ಲ, ಮಾಡಿ ಟ್ರೈನ್ ಆಗೋದದು.
ಹೌದು, ವೇಸ್ಟ್ ಹತ್ರ ಆಗಂಗಿಲ್ಲ.
ವೇಸ್ಟ್ ಆಗಂಗಿಲ್ಲ, ಯಾವುದೇ ಆಗಲಿ ಹುಡುಗರಿದ್ದು ಮನೆ ಯಾವುದೂ ವೇಸ್ಟ್ ಆಗಂಗಿಲ್ಲ.
ಹೌದು
ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಬಿಟ್ರೆ ಆಮೇಲೆ ಹುಡುಗರಿಗೆ ಇದು ಭಾಷೆ ಇರ್ತದಲ್ಲ ವಾಣಿ.
ಹೌದು, ಚಲೋ ಸ್ವೀಟ್ ಇದು.
ಸ್ವೀಟ್. ಹಾಂ, ಕ್ಯಾರೆಟ್ ಅಂದ್ರೆ ಹುಡುಗರಿಗೆ ಯಾರಿಗೆ ಇಷ್ಟ ಆಗಂಗಿಲ್ಲ, ದೊಡ್ಡೋರು ಸಹಿತ ಅಗದಿ ಏನ ಹಾಂ ಕೇಳಿ ಇಸ್ಕೊಂಡು ತಿಂತಾರ ಅಂಥದ್ದು ಹುಡುಗರಿಗೇನು ಕೇಳು.
ಕೇಳಿ ಕೇಳಿ ತಿಂತಾರೆ. ಹೌದು, ಈ ಸೀಸನ್ನಾಗ ಮಾಡ್ಕೊಂಡು ತಿನ್ನೋದು ಚಲೋ.
ಹಾಂ,
ಅಕ್ಕ, ಫ್ರೈ ಆಯ್ತು,
ಸಾಕು, ತೆಗಿಲ್ಲ
ಕರೆಕ್ಟಾಗಿ ಸ್ಮೆಲ್ ಬರ್ಲಿಕತ್ತದ.
ಬಂತ.
ಈಗ ಫ್ರೈ ಆದ್ಮೇಲೆ ಇದ್ರೊಳಗೆ 1 ಕಪ್ ಅಷ್ಟು ಎಷ್ಟು ಹಾಕ್ಲಿ?
ಹಾಲು ಹಾಕು. ಹ್ಞೂ, ಹಾಕು ಹಾಕು, ಅಷ್ಟು ಹಾಕು. ಹ್ಞೂ,
ಅಂದ್ರೆ ಅದೇನು ಕ್ಯಾರೆಟ್ ಫಸ್ಟ್ ತುಪ್ಪದಾಗ ಚೆನ್ನಾಗಿ ಹುರ್ಕೊಂಡು.
ಹುರ್ಕೊಳ್ಳೋದು, ಹಸಿ ಹಸಿ ಹೊರ್ಗೋಗೋರು ಹುರ್ಕೊಳ್ಳೋದು. ಆಮೇಲೆ 1 ಕಪ್ ಹಾಲು ಹಾಕೋದು. ಅರ್ಧ kg ಕ್ಯಾರೆಟಿಗೆ 1 ಕಪ್ 1 ಬೌಲ್ ಇದ್ರಲ್ಲೇ ಹಾಲು ಹಾಕೋದು.
ಮತ್ತು ಹಾಲಾಗ ಹಾಕಿ ಚೆನ್ನಾಗಿ ಕುದಿಸ್ಬೇಕು.
ಅಂದ್ರೆ ಹಾಂ, ಕುದಿಸ್ಬೇಕು ಸ್ವಲ್ಪ. ಆಮೇಲೆ ಸಕ್ಕರೆ ಹಾಕಬೇಕು. ನಾವೆಷ್ಟು ಕ್ಯಾರೆಟ್ ತೊಗೊಂಡಿರ್ತೀವಲ್ಲ ಅಷ್ಟು ಸಕ್ಕರೆ ಹಾಕಬೇಕು.
ಜಲ್ದಿ ಆಗ್ತದೆ ಸ್ವೀಟ್ ಎಲ್ಲ ಇದು.
ಹಾಂ, ಅಗದಿ ಈಗ ಗೆಸ್ಟ್ ಬರ್ಲಿಕ್ಕತ್ತಾರಪ್ಪ ಅಂದ್ರೆ ಒಂದು ತಾಸ್ನಾಗ ಇದನ್ನು ಹಾಂ ಮಾಡಿ ಇಟ್ಟು ಬಿಡು.
ಪಟ ಪಟ ಹುರಿದು ಅವಾಗಿಂದಾಗ ಮಾಡ್ಬೋದು.
ಹಾಂ, ಮಾಡ್ಬೋದು. ಬೇಕಂದ್ರೆ ಇದಕ್ಕೆ ನೀವು ಏನು ಖವಾ ಏನು ಹಾಂ ಖೋವಾ ಹಾಕ್ಬೋದು, ಟೇಸ್ಟ್ ಅನಿಸ್ತದೆ ಇನ್ನು ಸ್ವಲ್ಪ.
ಖೋವಾ ಹಾಕ್ಬೋದಲ್ಲ.
ಈಗ ಸಕ್ಕರೆ ಹಾಕ್ಬಿಡೋಣ ವಾಣಿ.
ಹಾಂ, 1 ಕಪ್ ಅಷ್ಟಕ್ಕ ಸಕ್ರೆ?
ಹಾಂ, ಇಲ್ಲ, ಕ್ಯಾರೆಟ್ ಎಷ್ಟು ಇರ್ತದಲ್ಲ ನಾವು ಅಷ್ಟೇ ಸೇಮ್ ಹಾಕ್ಬೇಕಾಗ್ತದೆ.
ಅಷ್ಟ ಸೇಮ್. ಈಗ ಸ್ಟಾರ್ಟ್.
ಹೆಂಗೆ ಬಂತು ಕಲರ್ ವಾಣಿ?
ವಾವ್, ಮಸ್ತ್, ಭಾಳ ಚಂದ ಬಂದದ ಕಲರ್.
ಚಲೋ ಬಂತು. ಹ್ಞೂ, ಹಾಂ, ಆಗ್ಲಿಕ್ಕೆ ಬಂತು.
ಆಗ್ಯದ ಈಗ ಅದು.
ಇನ್ನೊಂದು ನಿಮಿಷ.
ಈಗ ಮ್ಯಾಲೆ ಬರೀ ಡ್ರೈ ಫ್ರೂಟ್ಸ್ ಹಾಕಿಬಿಟ್ರೆ ಮುಗೀತು.
ಡ್ರೈ ಫ್ರೂಟ್ಸ್ ಒಂದು ತುಪ್ಪದಾಗ ಹುರಿದು ಹಾಕ್ಬಿಡೋದು.
ಹಾಂ,
ಹೇಳ್ರಿ ಕಮೆಂಟ್ ಒಳಗೆ
ಎಲ್ಲರಿಗೂ ಕೊಡ್ರಿ, ಎಲ್ಲರಿಗೂ ಕೊಡ್ರಿ, ಮನೆ ಮುಂದಿನವ್ರಿಗೆ, ಮಗ್ಳಿನವ್ರಿಗೆ.
ಹೆಂಗಾಗ್ಯದ ಅಂತ ಹೇಳಬೇಕಲ್ಲ.
ಹಾಂ ಅಕ್ಕ, ಈಗ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಅದ್ರಾಗ ಮಿಕ್ಸ್ ಮಾಡೋದು ಅಷ್ಟೇ ಅಲ್ಲ?
ಹಾಂ, ಒಂದು 2 ಚಮಚ ತುಪ್ಪ ಹಾಕ್ತೀನಿ.
ಹಾಂ, ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಕಟ್ ಮಾಡ್ಕೊಂಡಿರೋ,
ಹ್ಞೂ, ಗೋಡಂಬಿ ಇಷ್ಟು ಹಾಕ್ತೇನೆ.
ಹಾಂ
ಅದೇ ನೀವು ಎಷ್ಟು ಬೇಕಾದ್ರೆ ಅಷ್ಟು ಹಾಕ್ಕೋಬೋದು.
ಹಾಂ
ಇದು ಬದಾಮಿ, ಇದು
ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ.
ಹಾಂ ಕಟ್ ಮಾಡಿ ಇಟ್ಕೊಂಡಿರೋ ಬದಾಮು, ಗೋಡಂಬಿ ಮತ್ತು ಇದಿಷ್ಟು ದ್ರಾಕ್ಷಿ. ನಾವು ಮಕ್ಕಳು ತಿಂತಿದ್ದಾರೆ ಅಂತ ಚೆನ್ನಾಗಿ ಹಾಕ್ತಾ ಇದ್ದೀವಿ. ನಿಮಗೆ ಯಾರಿಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ರಿಪ್ಪ.
ಹಾಂ, ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಯ್ತು.
ಫ್ರೈ ಆಯ್ತು ನೋಡುವಾಣಿ.
ಹಾಂ, ಡ್ರೈ ಫ್ರೂಟ್ಸ್ ಅದಕ್ಕೆ ಹಾಕ್ಕೊಂಡು ಇದನ್ನು ಬಿಸಿನೂ ತಿನ್ಬೋದು.
ನೀವು ಕೋಲ್ಡ್ ಮಾಡಿಕೊಂಡು ತಿನ್ಬೋದು.
ಹಾಂ
ಕೆಲವ್ರಿಗೆ ಕೋಲ್ಡ್ ಇಷ್ಟ ಆಗುತ್ತೆ, ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು.
ಹಾಂ, ಕ್ಯಾರೆಟ್ ಹಲ್ವಾ ರೆಡಿ.
ಎಸ್, ನಿನ್ನ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಹಾಕಿ ಕೊಡು.
ಘಮ ಘಮ ಅನ್ಲಿಗತ್ತ ಸ್ಮೆಲ್.
ವಾವ್ ಅಮ್ಮ ಅಂತಾರೆ ನೋಡು.
Aum ahaa.
ಎಸ್, ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡಿ.
ಹ್ಞೂ ಹಾಂ, ಏನೇನು ಕೇಳ್ತಿ, ಏಲಕ್ಕಿ ಪುಡಿ ಹಾಕಿದ್ರೆ ಸೂಪರ್.
ಇದು ಜಾಸ್ತಿ ಹಾಂ ಹಾಂ ಘಮ ಘಮ ಅಂತದೆ.
ಅಕ್ಕ ಟೇಸ್ಟ್ ಮಾಡೋಣ.
ಹಾಂ ಮಾಡಿ, ನೀನು ಮಾಡು, ಒಂದು ಸ್ಪೂನು.
ಓಹೋ, ಡ್ರೈ ಫ್ರೂಟ್ಸ್ ಫುಲ್ ಲೋಡ್.
ಆ.